ಆತ್ಮೀಯರೇ, ರಾಜ್ಯದ 31 ಕಂದಾಯ ಜಿಲ್ಲೆಗಳ 223 ತಾಲೂಕುಗಳಲ್ಲಿ ಬರಪೀಡಿತ ಬರಗಾಲ ಬಿಸಿಯೂಟ ಮಧ್ಯಾಹ್ನ ಉಪಹಾರ ಯೋಜನೆ 1ರಿಂದ 10ನೇ ತರಗತಿಯ ಎಲ್ಲ ಸರ್ಕಾರಿ ಮತ್ತು ಅನುದಾನಿತ ಶಾಲಾ ವಿದ್ಯಾರ್ಥಿಗಳಿಗೆ ಈ ಒಂದು ಯೋಜನೆಯ ಫಲಾನುಭವಿಗಳ ಒಂದು ಮಾಹಿತಿಯನ್ನು ನಿತ್ಯವೂ AMS SMS ತಂತ್ರಾಂಶದ ಮೂಲಕ ಇಂದೀಕರಿಸಲು ಮಾನ್ಯ ಆಯುಕ್ತರ ಕಚೇರಿ, ಶಾಲಾ ಶಿಕ್ಷಣ ಇಲಾಖೆ ಇವರಿಂದ ಸುತ್ತೋಲೆಯನ್ನು ಹೊರಡಿಸಲಾಗಿದೆ. ಇದರನ್ವಯ ಬಿಸಿಯೂಟ ಕೇಂದ್ರಗಳಿರ್ತಕ್ಕಂಥ ಎಲ್ಲ ಮುಖ್ಯ ಶಿಕ್ಷಕರು ಅಥವಾ ಈ ಒಂದು ಬಿಸಿಯೂಟದ ಉಸ್ತುವಾರಿ ನಿರ್ವಹಣೆ ಜವಾಬ್ದಾರಿ ಹೊತ್ತಿರತಕ್ಕಂತಹ ಶಿಕ್ಷಕರು ದಿನಾಲು ಫಲಾನುಭವಿಗಳ ಮಾಹಿತಿಯನ್ನು AMS ತಂತ್ರಾಂಶದ ಮೂಲಕ ಇಂದೀಕರಿಸುವುದು ಕಡ್ಡಾಯವಾಗಿರುತ್ತದೆ. ಈ ಒಂದು ವಿಡಿಯೋದಲ್ಲಿ ನಿತ್ಯ ಬಿಸಿಯೂಟ ಸೇವಿಸಿದ ವಿದ್ಯಾರ್ಥಿಗಳ ಫಲಾನುಭವಿ ವಿದ್ಯಾರ್ಥಿಗಳ ಮಾಹಿತಿಯನ್ನು ಇಂದೀಕರಿಸುವುದು ಹೇಗೆ ಎನ್ನುವುದನ್ನು ನೋಡೋಣ. ಮೊದಲಿಗೆ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡುವ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. ಆತ್ಮೀಯರೇ, ಬರಗಾಲ ಬಿಸಿಯೂಟ ಮಧ್ಯಾಹ್ನ ಉಪಹಾರ ಯೋಜನೆ ಫಲಾನುಭವಿಗಳ ಒಂದು ಮಾಹಿತಿಯನ್ನು ದಿನಾಲೂ ನಾವು AMS ಅಂದರೆ Automatic MONITORING SYSTEM, ಸ್ವಯಂಚಾಲಿತ ಮೇಲ್ವಿಚಾರಣಾ ವ್ಯವಸ್ಥೆ, ಈ ಒಂದು ತಂತ್ರಾಂಶ ಅಥವಾ SMS app ಮೂಲಕ ಫಲಾನುಭವಿ ಮಕ್ಕಳ ಸಂಖ್ಯೆ ಇಂದೀಕರಿಸಬೇಕಾಗಿದೆ. ಅಂದರೆ ಈ ಒಂದು ಆ್ಯಪ್ನಲ್ಲಿ ಬಿಸಿಯೂಟ ಮಾಡಿದ ಮಕ್ಕಳ ಮಾಹಿತಿ ಸಂಖ್ಯೆ SMS ಮಾಡಬೇಕಾಗಿದೆ. ಅದಕ್ಕೋಸ್ಕರ ಮೊದಲನೆಯ ಕಾರ್ಯ ಅಂದರೆ ಬಿಸಿಯೂಟ ಕೇಂದ್ರಗಳಿರ್ತಕ್ಕಂತಹ ಶಾಲೆಯ ಹೆಡ್ಮಾಸ್ಟರ್ ಮೊಬೈಲ್ ನಂಬರ್ ಅಥವಾ ಬಿಸಿಯೂಟದ ಜವಾಬ್ದಾರಿಯನ್ನು ನಿರ್ವಹಿಸುತ್ತಿರುವ ಶಿಕ್ಷಕರ ಮೊಬೈಲ್ ನಂಬರು, ತಾಲೂಕಾ ಅಕ್ಷರ ದಾಸೋಹ ಕಚೇರಿ, AD MDM office, ಬಿಸಿಯೂಟ ಸಾಹೇಬ್ರ ಆಫೀಸ್ನಲ್ಲಿ HM ಅಥವಾ ಈ ಒಂದು ಬಿಸಿಯೂಟ ಜವಾಬ್ದಾರಿ ವಹಿಸಿಕೊಂಡಿರ್ತಕ್ಕಂತಹ ಶಿಕ್ಷಕರ ಮೊಬೈಲ್ ನಂಬರು ರಿಜಿಸ್ಟರ್ ಆಗಿರಬೇಕು. ರಿಜಿಸ್ಟರ್ ಆಗಿರುವ ಮೊಬೈಲ್ ನಂಬರ್ನಿಂದಲೇ ನಾವು ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಅಥವಾ ಫಲಾನುಭವಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ಇಂದೀಕರಿಸಬೇಕು. ಬೇರೆ ನಂಬರ್ನಿಂದ ನಾವು ವಿದ್ಯಾರ್ಥಿಗಳ ಸಂಖ್ಯೆ SMS ಮಾಡಿದರೆ ಅದು ವ್ಯಾಲಿಡ್ ಆಗೋದಿಲ್ಲ. ಇದು ಮೊದಲನೇದು. ಇನ್ನು ಎರಡನೇದಾಗಿ ನಾವು ಯಾವ ನಂಬರ್ಗೆ ಈ ಒಂದು ಫಲಾನುಭವಿಗಳ ಮಾಹಿತಿಯನ್ನು ಅಥವಾ ವಿದ್ಯಾರ್ಥಿಗಳ ಸಂಖ್ಯೆಯನ್ನು SMS ಮಾಡಬೇಕಂದ್ರೆ 15544 ಈ ಒಂದು ನಂಬರನ್ನು ನಾವು ನಮ್ಮ ಮೊಬೈಲ್ನಲ್ಲಿ ಸೇವ್ ಮಾಡಿ ಇಟ್ಕೊಂಡಿರಬೇಕು. ಮೊಬೈಲನ್ನು ಓಪನ್ ಮಾಡಿಕೊಂಡು ಗೂಗಲ್ ಪ್ಲೇಸ್ಟೋರ್ಗೆ ಬಂದು ಸರ್ಚ್ ಆ್ಯಪ್ಸ್ನಲ್ಲಿ EASY AMS SMS ಅಂತ ಟೈಪ್ ಮಾಡಿಕೊಂಡು ಸರ್ಚ್ ಕೊಡಬೇಕು. ಸರ್ಚ್ ರಿಸಲ್ಟ್ಸ್ ಮೊದಲನೇ ಒಂದು EASY AMS SMS ಇದು ಎಜುಕೇಷನ್ ಬಟನ್ ಕ್ಲಿಕ್ ಮಾಡಬೇಕು. ಇನ್ಸ್ಟಾಲ್ ಬ್ಲೂ ಕಲರ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. EASY AMS SMS app download ಆಗುತ್ತಿದೆ.
ಓಪನ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ನೆಕ್ಸ್ಟ್ ಇಂಟರ್ಫೇಸ್ ಪೇಜ್ನಲ್ಲಿ choose your state down arrow mark button click ಮಾಡಿದಾಗ ತೋರಿಸುತ್ತಿರುವ ರಾಜ್ಯಗಳಲ್ಲಿ ನಮ್ಮ ಕರ್ನಾಟಕ ಬಟನ್ ಸೆಲೆಕ್ಟ್ ಮಾಡಿಕೊಳ್ಳಬೇಕು.
Please.
Next interface ಪೇಜ್ನಲ್ಲಿ AMS SMS ರಿಪೋರ್ಟಿಂಗ್ನಲ್ಲಿ practice SMS, AMS SMS, check status, contacts, exit help video ಅಂತ ಇದೆ. ನಿತ್ಯದ ಬಿಸಿಯೂಟದ ಫಲಾನುಭವಿ ಮಾಹಿತಿ ಹಿಂದೀಕರಣ ಮಾಡಬೇಕಾದ್ರೆ AMS SMS button click ಮಾಡಿ. ನೆಕ್ಸ್ಟ್ ಪೇಜ್ನಲ್ಲಿ ನಾವು ನೋಡ್ಬೋದಾಗಿದೆ, ಸೆಲೆಕ್ಟ್ ಡೇಟ್ ಇದೆ ಮತ್ತು ಇವತ್ತಿನ ದಿವಸ, ಇವತ್ತಿನ ದಿನಾಂಕ ತೋರಿಸ್ತದೆ. ಸೆಲೆಕ್ಟ್ ಡೇಟ್ ಇದೆ ಮತ್ತು ಇವತ್ತಿನ ದಿನಾಂಕವನ್ನು ತೋರಿಸುತ್ತದೆ. ಒಂದು ವೇಳೆ ನಾವು ಹಿಂದಿನ ದಿನದ ಯಾವುದಾದ್ರೊಂದು ದಿನದ SMS ಸಂಖ್ಯೆ ಕಳಿಸುವುದನ್ನು ಮರ್ತಿದ್ರೆ ಡೇಟ್ ಮೇಲೆ ಕ್ಲಿಕ್ ಮಾಡಿದಾಗ ಕ್ಯಾಲೆಂಡರ್ ಓಪನ್ ಆಗುತ್ತದೆ. ಬಿಟ್ಟು ಹೋದ ದಿನದ ಡೇಟ್ ಸೆಲೆಕ್ಟ್ ಮಾಡಿಕೊಂಡು ಆವತ್ತಿನ ದಿವಸದ ಹಾಜರಾತಿ ಫಲಾನುಭವಿ ಮಾಹಿತಿ ಹಿಂದೀಕರಣ ಮಾಡಬೇಕಾಗ್ತದೆ. ಈಗ ಡೇಟ್ ಸೆಲೆಕ್ಟ್ ಮಾಡಿಕೊಂಡು ಓಕೆ ಬಟನ್ ಮೇಲೆ ಕ್ಲಿಕ್ ಮಾಡುತ್ತೇನೆ. ನೆಕ್ಸ್ಟ್ ಟೀಚರ್ಸ್ ಇದೆ, ನೆಕ್ಸ್ಟ್ ಕ್ಲಾಸಸ್ ಇದೆ. ಆಯಾ ಕ್ಲಾಸ್ ಮುಂದೆ ಇರುವ ಮಾಹಿತಿಯಲ್ಲಿ ಇವತ್ತಿನ ದಿನದ ಫಲಾನುಭವಿಗಳ ಸಂಖ್ಯೆಯನ್ನು ಭರ್ತಿ ಮಾಡಬೇಕು. ಟ್ಯಾಗ್ ಶಾಲೆಗಳಿದ್ದರೆ ಟ್ಯಾಗ್ ಶಾಲೆಯ ವಿದ್ಯಾರ್ಥಿ ಫಲಾನುಭವಿ ಸಂಖ್ಯೆಯನ್ನು ಮತ್ತು ನಮ್ಮ ಶಾಲೆಯ ವಿದ್ಯಾರ್ಥಿಗಳ ಎರಡೂ ಸಂಖ್ಯೆ ಫಲಾನುಭವಿಗಳ ಸಂಖ್ಯೆಯನ್ನು ಆಯಾ ತರಗತಿಗಳ ಮುಂದೆ ಭರ್ತಿ ಮಾಡುತ್ತಾ ಹೋಗಬೇಕು. ಮತ್ತು ನಮ್ಮ ಶಾಲೆಯಲ್ಲಿನ ತರಗತಿಗಳು ಮುಗಿದ ಮೇಲೆ, ಉದಾಹರಣೆಗೆ LPS ಆಗಿದ್ದರೆ 5ನೇ ತರಗತಿಯವರೆಗೆ ವಿದ್ಯಾರ್ಥಿಗಳ ಸಂಖ್ಯೆ ಭರ್ತಿ ಮಾಡಬೇಕು. ಮುಂದಿನ ಎಲ್ಲ ಒಂದು ತರಗತಿಗಳಿಗೆ 0 ಅಂತ ಟೈಪ್ ಮಾಡಿಕೊಳ್ಳಬೇಕು. 7ನೇ ತರಗತಿಯವರೆಗೆ ಇದ್ದವರು 8, 9, 10ನೇ ತರಗತಿಗಳಿಗೆ 0 ಅಂತ ಟೈಪ್ ಮಾಡ್ಕೋಬೇಕು. ಉಳಿದ ತಮ್ಮ ತರಗತಿಗಳಿಗೆ ಆವತ್ತಿನ ದಿವಸದ ಫಲಾನುಭವಿ ಸಂಖ್ಯೆಗಳು ಮತ್ತು ಟ್ಯಾಗ್ ಶಾಲೆಗಳ ವಿದ್ಯಾರ್ಥಿಗಳಿದ್ದರೆ ಆಯಾ ತರಗತಿಯ ಟ್ಯಾಗ್ ಶಾಲೆಯ ವಿದ್ಯಾರ್ಥಿಗಳ ಸಂಖ್ಯೆ ಮತ್ತು ತಮ್ಮ ಶಾಲೆಯ ಫಲಾನುಭವಿಗಳ ಸಂಖ್ಯೆ ಎರಡನ್ನು ಕೂಡಿಸಿಕೊಂಡು ಆಯಾ ತರಗತಿಗಳ ಮುಂದೆ ಇರುವಂತಹ ಸ್ಥಳದಲ್ಲಿ ಭರ್ತಿಯನ್ನು ಮಾಡಬೇಕು. ಹೈಸ್ಕೂಲ್ ಆಗಿದ್ದರೆ 1ರಿಂದ 7ನೇ ತರಗತಿಯವರೆಗೆ 0 ಅಂತ ಟೈಪ್ ಮಾಡ್ಕೋಬೇಕು ಮತ್ತು ಉಳಿದ ತಮ್ಮ 8, 9, 10ನೇ ತರಗತಿಗಳ ಮುಂದೆ ಇರತಕ್ಕಂಥ ಸ್ಥಳದಲ್ಲಿ ಅವತ್ತಿನ ದಿನದ ಒಂದು ವಿದ್ಯಾರ್ಥಿ ಫಲಾನುಭವಿಗಳ ಸಂಖ್ಯೆಯನ್ನು ಭರ್ತಿ ಮಾಡಿಕೊಳ್ಳಬೇಕು. ತರಗತಿವಾರು ವಿದ್ಯಾರ್ಥಿ ಫಲಾನುಭವಿ ಸಂಖ್ಯೆ ಭರ್ತಿ ಮಾಡಿದ ಮೇಲೆ ಟೋಟಲ್ ಅದಾಗೆ ತೋರಿಸುತ್ತದೆ. ಕೆಳಗೆ KARMDM ಇದೆ ಮತ್ತು ದಿನಾಂಕ, ಶಿಕ್ಷಕರ ಸಂಖ್ಯೆ ಮತ್ತು ತರಗತಿವಾರು ಫಲಾನುಭವಿ ವಿದ್ಯಾರ್ಥಿಗಳ ಸಂಖ್ಯೆಯನ್ನು ತೋರಿಸುತ್ತದೆ. ಈಗ ಸೆಂಡ್ SMS button click ಮಾಡಬೇಕು.
Here we go.
Send SMS button ಮೇಲೆ ಕ್ಲಿಕ್ ಮಾಡಿದಾಗ ಅದು ನಾವು ಸೇವ್ ಮಾಡಿಟ್ಟುಕೊಂಡಿರ್ತಕ್ಕಂಥ 15544 AMS SMS mobile ಆ ಒಂದು ಸಂಖ್ಯೆಗೆ ರೀಡೈರೆಕ್ಟ್ ಆಗುತ್ತದೆ. Arrow mark button, send button click ಮಾಡಬೇಕು. ಇವತ್ತಿನ ದಿನದ ಬಿಸಿಯೂಟ ಫಲಾನುಭವಿ ವಿದ್ಯಾರ್ಥಿಗಳ ಮಾಹಿತಿ SMS ಹಿಂದೀಕರಣ ಆಗುತ್ತದೆ. ನಾವು ಕಳುಹಿಸಿದ SMS ಯಶಸ್ವಿಯಾದ ಬಗ್ಗೆ ಪರೀಕ್ಷಿಸಿಕೊಳ್ಳಲು ಪುನಃ AMS SMS ಆ್ಯಪ್ಗೆ ಬರಬೇಕು.
Please wait a while.
ನಾವಿಲ್ಲಿ ನೋಡಬಹುದು, "Your message sent successfully" ಅಂತ ಗ್ರೀನ್ ಕಲರಲ್ಲಿ ಬಂದಿರುತ್ತದೆ. ಕ್ಲೋಸ್ ಬಟನ್ ಮೇಲೆ ಕ್ಲಿಕ್ ಮಾಡಬೇಕು. ಹೀಗೆ ನಾವು ಬರಗಾಲದಲ್ಲಿ ಬಿಸಿಯೂಟ ಸೇವಿಸುತ್ತಿರುವ ಫಲಾನುಭವಿ ಮಕ್ಕಳ ನಿತ್ಯ ಬಿಸಿಯೂಟ ಸೇವಿಸಿದ ಮಾಹಿತಿ AMS ತಂತ್ರಾಂಶ SMS ಆ್ಯಪ್ನಲ್ಲಿ ಹೇಗೆ ಹಿಂದೀಕರಿಸಬೇಕು ಅನ್ನೋದನ್ನು ನೋಡಿದೆವು. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಉಪಯುಕ್ತ ಅನಿಸಿದರೆ ಶೇರ್ ಮಾಡಿ. ಈ ರೀತಿ ವಿಡಿಯೋಗಳಿಗಾಗಿ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ, ಬೆಲ್ ಬಟನ್ ಪ್ರೆಸ್ ಮಾಡಿ, ನೋಟಿಫಿಕೇಷನ್ಸಲ್ಲಿ ಆಲ್ ಸೆಲೆಕ್ಟ್ ಮಾಡಿಕೊಳ್ಳಿ. ನಾವು ಮಾಡೋ ವಿಡಿಯೋಗಳ ಅಪ್ಡೇಟ್ಸ್ ಪಡಿತಾ ಇರಿ. Thanks for watching. ಧನ್ಯವಾದಗಳು. ವಂದೇ ಮಾತರಂ.